Hi everyone, welcome to Rajashree video. ಇದು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ ಆಗಿದೆ. ಯಾರಿಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಏನಾದರೂ ಇಂಪ್ರೂವ್ಮೆಂಟ್ ಇದ್ದರೆ ಕಾಮೆಂಟ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ನಾವು ಆಚರಣೆ ಮಾಡಿದ್ವಿ ಅನ್ನೋದನ್ನ ಹೇಳ್ತೀನಿ. ಸೊ ಇಲ್ಲಿ ನಾವು ಗಣಪತಿ ಹಬ್ಬನ ಆಚರಿಸಿದ್ವಿ. ಯಾವ ರೀತಿ ಎಲ್ಲಿ ಆಚರಿಸಿದ್ವಿ ಅಂತಂದರೆ, ನಾವು ಟೊಯೋಟಾ ಗಣಪತಿ ಅಂತ ಹೇಳಿಬಿಟ್ಟು ಕೆಂಗೇರಿ ಉಪನಗರದಲ್ಲಿ ಕೂರಿಸ್ತಾರೆ. ಅದು 22ನೇ ವರ್ಷದ ಗಣಪತಿ ನಾವು ಕೂರಿಸ್ತಾ ಇರೋದು. ಸೊ ಅಲ್ಲಿ ವರ್ಷ ವರ್ಷ ಒಬ್ಬೊಬ್ಬರು ಕೂರಿಸ್ಬೇಕು ಅಂತ ಹೇಳಿದರು. ಸೊ ಈ ವರ್ಷ ನಾವು ಕೂರಿಸ್ಬೇಕು ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವರು ನಾನು ಇಬ್ಬರು ಸೇರಿ ಪೂಜೆ ಮಾಡ್ತಾಯಿದ್ವಿ. ಸೊ ಯಾರು ಕೂರಿಸಿರ್ತಾರೆ ಅವ್ರ ಕೈಯಿಂದನೇ ಪೂಜೆ ಮಾಡಿಸ್ತಾರೆ. ಆಮೇಲೆ ಪೂಜೆ ಮಾಡಿಸಿ ಹವನಗಳನ್ನೆಲ್ಲ ಮಾಡಿದ್ರು. ಹಾಗೆ ನಾವು 5 ಜನ ಸೇರಿಬಿಟ್ಟು ಆರತಿ ಮಾಡಿ ಅಂತ ಹೇಳ್ತಾಯಿದ್ರು. ಹಾಗೆ ನನ್ನ ಮಗಳು, ಮಮ್ಮಿ ನಾನು ಸ್ಮಾಲ್ ಡ್ಯಾನ್ಸ್ ಮಾಡ್ತೀನಿ ಅಂದ್ಲು. ಸರಿ ಅಮ್ಮ ಡ್ಯಾನ್ಸ್ ಮಾಡು ಅಂತ ಹೇಳಿಬಿಟ್ಟು ಮುಗಿಸಿ ಹಾಗೆ ಈ ಪೂಜೆಗೆ ಹೋಗಬೇಕಿತ್ತಲ್ವ. ಸೊ ಅಲ್ಲಿ ಒಂದು ಪೀಠ ಕಟ್ಕೊಳ್ಳೋಣ ಅಂತ ಹೇಳಿದರು. ಸೊ ಪೀಠ ನಮ್ಮ ಮನೆಯವರು ನಾನು ಇಬ್ಬರು ಪೀಠ ಕಟ್ಕೊಂಡು ಇನ್ನೇನು ಪೂಜೆಗೆ ರೆಡಿ ಆಗಬೇಕಿತ್ತು. ಸೊ ಪೀಠ ಕಟ್ಕೊಂಡು ಮುಂದೆ ಈ ಗಣಪತಿನೂ ಪೂಜೆ ಎಲ್ಲ ಅಲ್ಲಿಂದ ಆಗಿ DJ ಅಂತ ಹೇಳ್ತಾರಲ್ಲ, ಡ್ಯಾನ್ಸ್ ಮಾಡಿಕೊಂಡು ಎಲ್ಲರೂ ಡ್ಯಾನ್ಸ್ ಮಾಡಿಕೊಂಡು ಕೂರಿಸೋ ಪ್ಲೇಸ್ಗೆ ಕರ್ಕೊಂಡು ಹೋಗಬೇಕಿತ್ತು. ಸೊ ಅದನ್ನು ಪೀಠ ಎಲ್ಲ ಕಟ್ಕೊಂಡು ಹಾಗೆ ಸುಮ್ಮನೆ ಒಂದು ನಾನು ನನ್ನ ಫ್ರೆಂಡು ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ವೀಡಿಯೋ ಮಾಡ್ಕೊಂಡ್ವಿ. ಸೊ ಅಲ್ಲಿ ಆ ಕಡೆ ಕೂರಿಸುವಂಥ ಜಾಗ ಏನಾಗಿತ್ತು, ರೆಡಿ ಆಗಿತ್ತು. ಅಲ್ಲಿಂದ ಇಲ್ಲೆಲ್ಲ ಮಕ್ಕಳಾಗಲಿ ದೊಡ್ಡವರಾಗಲಿ ನಮ್ಮ ಮನೆಯವ್ರ ಫ್ರೆಂಡ್ಸು ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡಿಕೊಂಡು ಗಣಪತಿನ ವಿಜೃಂಭಣೆಯಿಂದ ಕರ್ಕೊಂಡು ಬರ್ತಾಯಿದ್ರು. ಸೊ ನಾವು ಅಲ್ಲಿ ಹೇಳಿದ್ರಲ್ವ, ನಾವು ಕೊಡಿಸಿರೋದ್ರಿಂದ ಪೂಜೆ ಆಮೇಲೆ ಹೋಮ ಎಲ್ಲ ನಮ್ಮ ಕೈಯಿಂದನೇ ಮಾಡಿಸ್ತಾಯಿದ್ರು. ಹಾಗೆ 109 ಮೋದಕನ ಮಾಡ್ಕೊಂಬರಕ್ಕೆ ಹೇಳಿದರು ಸ್ವಾಮೀಜಿ. ಯಾಕಂತಂದರೆ ಅಲ್ಲಿ ಆ ಮೋದಕನ ಹೋಮಕ್ಕೆ ಹಾಕಬೇಕಿತ್ತು. ಆಮೇಲೆ ಅದೇ ಊರಿಂದ ನಮ್ಮ ಅತ್ತೆ ಮಾವ ಎಲ್ಲ ಬಂದಿದ್ದರು. ಸೊ ಪೂಜೆ ಎಲ್ಲ ಮುಗೀತು. ಇನ್ನೇನು ಗಣಪತಿನ ಸ್ಥಾಪನೆ ಮಾಡಬೇಕಾಗಿತ್ತು. ಸೊ ಅಲ್ಲಿ ಗಣಪತಿ ಬಂದು ಕೂತ್ಕೊಂಡು ನಮ್ಮ ಕೈಯಿಂದನೇ ಪೂಜಾರಿ ಅಭಿಷೇಕ ಎಲ್ಲ ಮಾಡಿಸ್ತಾಯಿದ್ರು. ಪಂಚಾಮೃತ, ಅದೇ ಪಂಚಾಮೃತದಲ್ಲಿ ಏನೇನು ಹಾಲು, ಜೇನುತುಪ್ಪ, ಬಾಳೆಹಣ್ಣು ಇದನ್ನೆಲ್ಲ ಹಾಕಿ ಅಲ್ಲಿ ಸ್ಥಾಪನೆ ಮಾಡಬೇಕಿತ್ತು. ಪೂಜಾರಿ ಹೇಳಿದರು ನೀವೇ ಮಾಡಿ ಅಂತಂದು, ಎಲ್ಲ ತುಂಬ ಒಳ್ಳೆಯದಾಗುತ್ತೆ ಈ ವರ್ಷ ನಿಮಗೆ ಅಂತ ಹೇಳ್ಬಿಟ್ಟು ನಮ್ಮ ಕೈಯಿಂದನೇ ಮಾಡಿಸ್ತಾಯಿದ್ರು. ಹಾಗೆ ಆ ಕಡೆ ಊಟಕ್ಕೂ ನಾವು ವ್ಯವಸ್ಥೆ ಮಾಡಿದ್ರಲ್ವ. ಸೊ ನಮ್ಮ ಉತ್ತರ ಕರ್ನಾಟಕದ ಊಟ ಅಂದ್ರೇ ಸ್ಪೆಷಲ್ಲು. ಏನೇನಿತ್ತು ಅಂತಂದರೆ ರೊಟ್ಟಿ, ಆಮೇಲೆ ಹೆಸರು ಕಾಳು ಪಲ್ಯ, ಬದನೆಕಾಯಿ ಪಲ್ಯ, ಆಮೇಲೆ ಶೇಂಗಾದ ಹಿಂಡಿ, ಮೊಸರು, ಅನ್ನ, ಸಾಂಬಾರು ಎಲ್ಲ ವೆರೈಟಿ ಮಾಡಿಸಿದ್ರು. ಆಮೇಲೆ ನೋಡಿ ಎಷ್ಟು ಜನ ಬಂದಿದ್ದರು ಅಂದರೆ ಜನ ಸಾಗರನೇ ಸೇರಿತ್ತು ಅಲ್ಲಿ ಕೆಂಗೇರಿ ಉಪನಗರದಲ್ಲಿ. ತುಂಬ ವಿಶೇಷ ಇದು 22ನೇ ವರ್ಷದ ಗಣಪತಿನ ನಾವು ಕೂರಿಸಿರೋದು. ಸೊ ಟೊಯೋಟಾ ಗಜಾನನ ಸಂಘ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಅವರೇ ಇದನ್ನು ಎಲ್ಲರೂ ಸೇರಿಬಿಟ್ಟು ಮಾಡ್ತಾರೆ. ಅಂದರೆ ಆಲ್ಮೋಸ್ಟ್ ಎಲ್ಲ ಉತ್ತರ ಕರ್ನಾಟಕದವರೇ ಇರ್ತಾರೆ ಇಲ್ಲಿ. ಸೊ ತುಂಬ ಇಷ್ಟ ಅಂತಂದರೆ ನನಗೆ ಈ ಫಂಕ್ಷನ್ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಸೆಲೆಬ್ರೇಷನಲ್ಲಿ ನಾವು ವರ್ಷ ಭಾಗವಹಿಸ್ತೀವಿ. ಸೊ ಅದೇ ರೀತಿ ನೋಡಿ ಎಷ್ಟು ಜನ ಇದ್ದಾರೆ ಎಲ್ಲ ಆಟ ಆಡೋಕ್ಕೆ. ಆಮೇಲೆ ಅಷ್ಟೇ ಊಟ ಮುಗಿದು ಎಲ್ಲ ಲೇಡೀಸ್ಗೆಲ್ಲ ಒಂದು ಮ್ಯೂಸಿಕಲ್ ಚೇರ್ ಆಟ ಆಟ ಆಡೋಕ್ಕಂತ ಆಡಿಸಿದ್ರು. ಸೊ ಅದರಲ್ಲಿ ನನಗೆ ಥರ್ಡ್ ಪ್ರೈಸ್ ಬಂತು. ಹಾಗೆ ನೆಕ್ಸ್ಟ್ ಹೆಣ್ಮಕ್ಳದ್ದೆಲ್ಲ ಮುಗಿದ್ಮೇಲೆ ಈ ದೊಡ್ಡವ್ರ ಗಂಡು ಮಕ್ಕಳಿಗೆಲ್ಲ ಆಡ್ಸೋಣ ಅಂತ ಹೇಳ್ಬಿಟ್ರು. ಅವರು ತುಂಬ ಎಲ್ಲ ರಾಂಗ್ ರಾಂಗ್ ಆಡ್ತಾಯಿದ್ರು. ನಮ್ಮ ಮನೆಯವ್ರಿಗೆ ಹೇಳ್ತಾಯಿದ್ರು, ಗ್ಯಾಪ್ ಕೊಡಿ ಅಲ್ಲಿ ಮುಂದೆ ಅಂತ ಹೇಳಿ ಅವ್ರಿಗೆ ನಾನು ಇದು ಮಾಡ್ತಾಯಿದ್ದೆ. ಸೊ ಹಾಗೆ ನೆಕ್ಸ್ಟು ಮುಗೀತು, ಮುಗಿತಾ ಬಂತು. ನೆಕ್ಸ್ಟ್ ಅಲ್ಲಿ ಲಾಸ್ಟ್ ಎಲ್ಲ ಗಣಪತಿಯಲ್ಲಿರುವ ಒಂದು ಸಾಮಾನುಗಳನ್ನೆಲ್ಲ ಗೋಲ್ಡು, ಸಿಲ್ವರ್ ಎಲ್ಲನೂ ಹರಾಜಿಗಿಟ್ರು. ಸೊ ಅದು ಮುಗಿದ್ಮೇಲೆ ಒಂದು DJ ಹಾಕ್ಬಿಟ್ಟು ಒಂದು ಡ್ಯಾನ್ಸ್, ನನ್ನ ಮಗಳು ಒಂದು ಚಿಕ್ಕದಾಗಿ ಒಂದು ಪರ್ಫಾರ್ಮೆನ್ಸ್ ಕೊಡ್ತೀನಿ ಅಂತ ಹೇಳಿ, ಸೊ ಹಾಗೆ ಡ್ಯಾನ್ಸ್ ಮಾಡಿದ್ಲು. ಡ್ಯಾನ್ಸ್ ಮಾಡಿ ಯಾವುದು ಒಂದು ಗಣಪತಿದು ಚಿಕ್ಕದಾಗಿ ಒಂದು ಡ್ಯಾನ್ಸ್ ಮಾಡಿದ್ಲು. ಅದಾದ ನಂತರ ಡ್ಯಾನ್ಸ್ ಮಾಡಿ ನೆಕ್ಸ್ಟು ಆಗ ಪ್ರೈಸೆಲ್ಲ ಕೊಟ್ಟರು, ಖುಷಿ ಆಯಿತು. ನಮ್ಮ ಮನೆಯವರು ಕ್ರಿಕೆಟಲ್ಲಿ ಗೆದ್ದಿದ್ರಂತ ಅವ್ರಿಗೊಂದು ಪ್ರೈಸ್ ಕೊಟ್ಟರು. ಆಮೇಲೆ ಮುಗಿದು ಎಲ್ಲ ಮುಗಿಸಿ ಎಲ್ಲರೂ ವಿಸರ್ಜನೆ ಮಾಡಿ ಮನೆಗೆ ಬಂದ್ವಿ. Thank you for watching.